ಮದುವೆ ನಿರಾಕರಿಸಿದ ಯುವತಿಯ ಅಪಹರಣ, ಮಾರಕಾಸ್ತ್ರಗಳೊಂದಿಗೆ ಬಂದು ಕಿಡ್ನ್ಯಾಪ್, ಹನ್ನೆರಡು ಗಂಟೆಯಲ್ಲೇ ಆರೋಪಿಗಳ ಬಂಧನ. ಕಾವೇರಿದ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕೊನೆ ದಿನ ನಾಮಿನೇಷನ್ ಭರಾಟೆ ಜೋರು. ಸಾಹುಕಾರ್ ಜೊತೆ ಚನ್ನರಾಜ್ ಹಟ್ಟಿಹೊಳೆ. ಋತುಚಕ್ರದ ರಜೆಯ ಬಗ್ಗೆ ಸಂಪುಟ ಒಪ್ಪಿಗೆ, ಎರಡು ತಿಂಗಳೊಳಗೆ ಜಾರಿ ಗ್ಯಾರಂಟಿ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿಕೆ. ವೆಸ್ಟ್ ಇಂಡೀಸ್ ವಿರುದ್ಧ ಭಾರತ ಭರ್ಜರಿ ಬ್ಯಾಟಿಂಗ್, ಹತ್ತನೇ ಶತಕ ಸಿಡಿಸಿ ಗಿಲ್ ಬೊಂಬಾಟ್ ಬ್ಯಾಟಿಂಗ್, ಐದು ನೂರ ಹದಿನೆಂಟು ರನ್ ಭರ್ಜರಿ ಮುನ್ನಡೆ.